ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಪ್ರತಿನಿತ್ಯ ಮುಂಜಾನೆ 4 ಗಂಟೆಗೆ ಏಳೋದ್ರಿಂದ ಬಹಳ ಬಹಳ ಅಂದರೆ ಬಹಳ ಫಲಿತಾಂಶ ಅದ್ಭುತವಾಗಿರ್ತಕ್ಕಂಥದ್ದನ್ನು ಪಡಿಬೋದಾಗಿದೆ. ಯಾಕಂದರೆ ಅದು ಬ್ರಾಹ್ಮಿ ಮುಹೂರ್ತ. ಆ ಮುಹೂರ್ತಗಳಲ್ಲಿ ನಿಮ್ಮ ಒಂದು ಬೆಳಗಿನ ಜಾವ ಶುರು ಆದರೆ ಏಳೋದ್ರಿಂದ ನಿಮ್ಮಲ್ಲಿ ಅನಾರೋಗ್ಯ ಅಥವಾ ಏನೇನು ಸಮಸ್ಯೆಗಳಿದೆ ಅವೆಲ್ಲವೂ ಕೂಡ ಬಗೆಹರಿಯುವಂಥ ಒಂದು ವ್ಯವಸ್ಥೆ ಇರುತ್ತೆ. ಶಕ್ತಿ ಇಮ್ಮಡಿಗೊಳ್ಳುತ್ತೆ, ಚೈತನ್ಯ ಒಲಿಯುತ್ತೆ. ನೋಡಿ, ಯಾವುದೇ ನಗ ಮೃಗ ಖಗ ಏನೇ ಇರಲಿ ಅದು ಎಲ್ಲವೂ ಕೂಡ ಬೆಳಗಿನ ಜಾವ ಬೇಗನೆ ಏಳ್ತವೆ. ಪಕ್ಷಿಗಳು ನೋಡ್ತಾ ಇರ್ಬೋದು, ಬೆಳಗಿನ ಜಾವನೇ ಬೇಗ ಎದ್ದು ತಮ್ಮ ಕಾಯಕವನ್ನು ರೆಡಿ ಮಾಡ್ಕೊತಾ ಇರುತ್ತೆ. ಆದರೆ ಇಲ್ಲಿ ಏನಾಗ್ಬಿಟ್ಟಿದೆ, ಏಳೋದೇ 8, 8:30, 9 ಗಂಟೆ, ಕೆಲವೊಬ್ಬರು 12 ಗಂಟೆ. ಬೆಳಗ್ಗೆ ಯಾವುದು, ಸಂಜೆ ಯಾವುದು, ರಾತ್ರಿ ಯಾವುದು ಅನ್ನೋವಂಥ ಒಂದು ಪರಿಸ್ಥಿತಿ ಗೊತ್ತಿರೋದಿಲ್ಲ. ಆ ರೀತಿಯಲ್ಲಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಕೆಲವೊಮ್ಮೆ ಸಂದರ್ಭ ಸನ್ನಿವೇಶ, ರಾತ್ರಿ ಜಾವದ ಒಂದು ಕೆಲಸಗಳು ಇರ್ತವೆ, ಕೆಲವೊಬ್ಬರಲ್ಲಿ ಇಂತಹ ಒಂದು ಸ್ಥಿತಿಗತಿಗಳು ಇರ್ತದೆ, ಏನು ಮಾಡಲಿಕ್ಕಾಗಲ್ಲ, ಜೀವನ ನಡೆಸಬೇಕಾಗತ್ತೆ. ಅಂಥವ್ರು ಬೆಳಗ್ಗೆ 4 ಗಂಟೆಗೆ ಎದ್ದೊಳ್ರಿ ಅಂದರೆ ಎದ್ದೊಳ್ಲಿಕ್ಕಾಗಲ್ಲ. ಕನಿಷ್ಠ ಪಕ್ಷ ಯಾರಿಗೆ ಸಾಧ್ಯವೋ ಅವರು ಇದನ್ನು ಮಾಡ್ಬೋದು. ಎಲ್ಲೋ ಒಂದು ಕಡೆ 1000ದಲ್ಲಿ ಒಂದು 10 ಜನ ರಾತ್ರಿ ಪಾಳ್ಯದಲ್ಲಿ ಕೆಲಸ ಮಾಡ್ಬೋದು. ಆದರೆ ಮಿಕ್ಕ ಜನಗಳೆಲ್ಲ ನಾರ್ಮಲಾಗಿ ಜೀವನ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಭಾಳಷ್ಟು ಉಪಯುಕ್ತ ಆಗುತ್ತೆ ಈ ಪರಿಹಾರ. ಬೆಳಗ್ಗೆ 4 ಗಂಟೆಗೆ ಎದ್ದು ನೀವು ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಏನೇನು ಕಷ್ಟಗಳಿದೆ ಕಳೆಯುತ್ತೆ ಅನ್ನೋದು ಒಂದು ನಂಬಿಕೆ. ನೋಡಿ, ಜೀವನ ಅನ್ನೋದು ಕಷ್ಟನೂ ಅಲ್ಲ, ಸುಲಭನೂ ಅಲ್ಲ. ಬರೀ ಜೀವನದಲ್ಲಿ ಸುಲಭವಾಗಿದ್ದರೆ ಆ ಜೀವನಕ್ಕೊಂದು ಅರ್ಥ ಇಲ್ಲ. ಅದೇ ರೀತಿಯಾಗಿ ಜೀವನದಲ್ಲಿ ಬರೀ ಕಷ್ಟಗಳೇ ಕಾಣ್ತಾ ಇದ್ದರೆ ಆ ಜೀವನಕ್ಕೊಂದು ಆಧಾರ ಇಲ್ಲ ಅಂತ ಹೇಳ್ಬೋದು. ಮನುಷ್ಯ ತಮ್ಮ ವ್ಯಕ್ತಿತ್ವವನ್ನು ಅಥವಾ ಗುರಿಯನ್ನು ರೂಪಿಸ್ಕೊಂಡು ಆ ಗುರಿಯ ನಡೆಗೆ ನಡೆಯುವಾಗ ಬಹಳಷ್ಟು ಬಾಧೆಗಳನ್ನು ಪಡಿತಾ ಇರ್ತಾನೆ. ಅದು ಜೀವನದ ಒಂದು ಏಳಿಗೆಗೋಸ್ಕರನೋ ಬದುಕಿನ ಪ್ರಯಾಣಕ್ಕೋಸ್ಕರನೋ ಏನಾದರೂ ಒಂದು ಸಾಧಿಸುವಂಥ ಒಂದು ಕ್ರಿಯೆಯಲ್ಲಿ ಅವನು ಕಷ್ಟ ನಷ್ಟ ಸುಖ ದುಃಖ ಇವೆಲ್ಲ ಶೀತೋಷ್ಣ ಪ್ರವಾಹ ಇದ್ದಂಗೆ ಜೀವನ ಅನ್ನೋದು ಬರುತ್ತೆ ಹೋಗುತ್ತೆ. ಕೆಲವೊಮ್ಮೆ ಕಷ್ಟಗಳು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಸುಖದ ಲಕ್ಷಣಗಳು ಕಣ್ಮರೆ ಆಗ್ಬಿಡುತ್ತೆ. ಭಗವಂತ ಸುಖ ಕೊಡದೇ ಇದ್ರೂ ಪರವಾಗಿಲ್ಲ, ಆದರೆ ಆನಂದವನ್ನು ಕಿತ್ಕೋಬಾರ್ದು, ಮನಸ್ಸಿನ ನೆಮ್ಮದಿ ಅನ್ನೋದನ್ನ ತೆಗೆದುಕೊಳ್ಬಾರ್ದು. ಯಾಕಂದರೆ ಕಡು ಕಷ್ಟಗಳಿದ್ದಾಗ ಆ ನೆಮ್ಮದಿ ಆನಂದವನ್ನು ಹುಡುಕ್ಲಿಕ್ಕೆ ಸಾಧ್ಯನೇ ಇಲ್ಲ.
ಕಾಲಿಗೊಂದು ಗಾಯ ಆಗಿರುತ್ತೆ, ಏನೋ ಒಂದು ಏಟು ಬಿದ್ದಿರುತ್ತೆ, ನೋವಾಗಿರುತ್ತೆ, ರಕ್ತ ಸುರಿಯುತ್ತಾ ಇರುತ್ತೆ, ಬಹಳಷ್ಟು ಅದು ನೋವಾಗುವಂಥ ಒಂದು ಸಂದರ್ಭಗಳಿರ್ತದೆ. ಯಾರೋ ಮುಂದೆಗಡೆ ನಿಂತ್ಬಿಟ್ಟು ಹಾಸ್ಯ ಮಾಡಿದ ತಕ್ಷಣ ನಿಮಗೆ ನಗು ಬರೋದಿಲ್ಲ, ಆಕಸ್ಮಿಕ ಅದು ಬಂದರೂ ಕೃತಕವಾಗಿರುತ್ತೆ. ಯಾಕಂದರೆ ನಿಮ್ಮ ಬಾಧೆ ನಿಮಗಾಗಿರುತ್ತೆ, ನಿಮ್ಮ ಕಷ್ಟ ನಿಮಗಾಗಿರುತ್ತೆ, ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡೋಷ್ಟು ನಿಮಗೆ ಶಕ್ತಿ ಇರೋದಿಲ್ಲ. ಹಾಗೆ ಆ ಕಷ್ಟದಲ್ಲಿ ಯಾವ ಗುರಿನೂ ಕಾಣೋದಿಲ್ಲ, ಯಾವ ಗುರುನೂ ಕಾಣೋದಿಲ್ಲ, ಏನು ಅನ್ನೋದು ಏನೂ ಅರ್ಥ ಆಗೋದಿಲ್ಲ ನಿಮಗೆ. ಹೀಗಿದ್ದಾಗ ಈ ಕಡು ಕಷ್ಟಗಳನ್ನು ಕಳೆಯೋದು ಹೇಗೆ, ಯಾವ ರೀತಿಯಲ್ಲಿ ನಾವು ಯೋಚನೆ ಮಾಡಬೇಕು, ಆ ಕಷ್ಟಗಳನ್ನು ಈ ಕಣ್ಮರೆ ಮಾಡುವಂಥದ್ದು ಹೇಗೆ, ಅದನ್ನೆಲ್ಲವನ್ನು ಕೂಡ ಸ್ವಲ್ಪ ಶಾಂತಚಿತ್ತರಾಗಿ ಯೋಚನೆ ಮಾಡಬೇಕಾಗ್ತದೆ. ತಂತ್ರ ಪರಿಹಾರಗಳು, ಮಂತ್ರ ಪರಿಹಾರಗಳು ಜೀವನದಲ್ಲಿದ್ದೇ ಇರ್ತದೆ. ಆದರೆ ಮನಸ್ಸು ಕೇಂದ್ರಿತ ಮಾಡಿಕೊಂಡು, ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೊಂಡು ಶಾಂತ ರೀತಿಯಲ್ಲಿ ಸ್ವಲ್ಪ ಆ ಕೆಲಸ ಅಥವಾ ಆ ಕಷ್ಟದ ಬಗ್ಗೆ ಯೋಚನೆ ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಪರಿಹಾರವನ್ನು ತಾವು ಕೇಂದ್ರೀಕರಿಸಿದ್ದೇ ಆಯಿತು ಅಂದರೆ ಖಂಡಿತ ಆ ಕಷ್ಟ ಕಳೆದೇ ಕಳೆಯುತ್ತೆ. ಅದು ಯಾವುದಾದ್ರೂ ಇರ್ಬೋದು ಕಷ್ಟ. ಮನೇಲಿ ಮಕ್ಕಳು ಮಾತು ಕೇಳ್ತಾ ಇಲ್ಲ, ಗಂಡ ಮಾತು ಕೇಳೋದಿಲ್ಲ, ಮನೇಲಿ ದುಡ್ಡು ನಿಲ್ಲಲ್ಲ, ದುಡ್ಡು ಬರೋದಿಲ್ಲ, ಸಾಲ ಜಾಸ್ತಿ ಆಗಿದೆ, ಯಾವುದೋ ಜಾಗ ಜಮೀನಲ್ಲಿ ಸಮಸ್ಯೆ ಮಾಡಿಟ್ಟಿದ್ದಾರೆ, ನಮ್ಮ ಜಾಗನ ನಮ್ಗೆ ಹೋಗ್ಲಿಕ್ಕೆ ಬಿಡೋದಿಲ್ಲ, ಜನ ದೂಷಣೆ ಮಾಡ್ತಾರೆ, ಅನುಮಾನ ಪಡ್ತಾರೆ, ತೊಂದರೆ ಪಡ್ತಾರೆ, ಅಥವಾ ಏನೋ ನಿಮ್ಮಿಂದ ಅಚಾತುರ್ಯ ಆಗ್ಬಿಟ್ಟಿದೆ, ಆ ಅಚಾತುರ್ಯದಿಂದ ನಾಳೆ ನಿಮ್ಗೆ ಸಮಸ್ಯೆ ಆಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಕೆಲಸಗಾರದಲ್ಲಿ ಏನೋ ತೊಂದರೆ ಆಗಿರುತ್ತೆ ಅಥವಾ ತೊಂದರೆ ಹುಟ್ಟಾಕಿರ್ತಾರೆ, ಶತ್ರುಪಾಧೆ, ಶತ್ರು ಪೀಡೆ, ಸಾವಿರಾರು ರೀತಿಯಲ್ಲಿ ಕಷ್ಟಗಳಿರುತ್ತೆ, ಸಾವಿರಾರು ರೀತಿಯಲ್ಲಿ ಕಷ್ಟಗಳು ಬರುತ್ತೆ. ಎಲ್ಲ ಕಷ್ಟಗಳು ಸರಿಪಡಿಸುವಂತಹ ಒಂದು ಮಾರ್ಗದರ್ಶನ ಕೂಡ ಇರುತ್ತೆ. ಯಾಕಂದರೆ ಕೊಲ್ಲೋನು 100 ಜನ ಅಂದರೆ ಕಾಯೋನು ಒಬ್ಬ ಅಂತೆ, ಭಗವಂತ ಇದ್ದಾನೆ ಕಷ್ಟ ಕಳೀಲಿಕ್ಕೆ. ಅದು ಸ್ವಲ್ಪ ಶಾಂತ ಮನಸ್ಥಿತರಾಗಿ ಯೋಚನೆ ಮಾಡಿ ಆ ಕಷ್ಟಕ್ಕೆ ಖಂಡಿತವಾಗಿ ಪರಿಹಾರ ದೊರೆಯುತ್ತೆ. ಅಥವಾ ಅದು ಪರಿಹಾರ ದೊರೆಯದೇ ಇರೋ ಕಷ್ಟನ ಚಿಂತೆ ಮಾಡಿಬಿಡಿ, ದೈವದ ಮೊರೆ ಹೋಗಬೇಕು ಅಷ್ಟೆ. ಕೈ ಹಿಡಿದು ಕಾಪಾಡ್ತಾನೆ. ಅದರಲ್ಲಿ ನಿಮ್ಮ ಒಂದು ಶ್ರಮ, ನಿಮ್ಮ ಒಂದು ಆಚಾರ ವಿಚಾರ, ಸ್ವಲ್ಪ ಅದರ ಒಂದು ದೈವತ್ವಕ್ಕೆ ಬೇಕಾದಂಥ ಒಂದು ನಿಯಮಗಳನ್ನು ರೂಪಿಸ್ಕೊಂಡು ಆ ಕಷ್ಟವನ್ನು ಕಳೀಲಿಕ್ಕೆ ಕಟಿಬದ್ಧರಾಗಿ ತಾವು ಮುನ್ನಡೆದ್ರೆ ಖಂಡಿತವಾಗಿ ಆ ದೇವರು ಕಾಪಾಡಿ ಕೈ ಹಿಡಿತಾನೆ. ಕುಂತ ಜಾಗದಲ್ಲಿ ಎಲ್ಲ ಸರಿ ಹೋಗ್ಬೇಕಂದ್ರೆ ಖಂಡಿತ ಸರಿ ಹೋಗೋದಿಲ್ಲ. ಹಾಗಾಗಿ ಒಂದು ದೈವದ ಮೊರೆ ಹೋದಾಗ ಆ ದೈವವನ್ನು ಒಲಿಸ್ಕೊಳ್ಳುವಂಥ ಒಂದು ಪ್ರಯತ್ನನಾದರೂ ನಿಮ್ಮಿಂದ ಸಾಗುತ್ತೆ. ಕಷ್ಟ ಇದೆ ಅಂತ ಹೇಳಿಬಿಟ್ಟು ಕೊರಗೋದಕ್ಕಿಂತ ಆ ಕಷ್ಟವನ್ನು ಸಮಾಪ್ತಿ ಮಾಡತಕ್ಕಂತಹ ಒಂದು ಯೋಜನೆ, ಯೋಚನೆ, ವ್ಯವಸ್ಥೆಗಳನ್ನು ತಾವು ಮಾಡ್ಕೊಂಡು ಹೋಗಿದ್ದೇ ನಿಜ ಆಯಿತು ಅಂದರೆ ನಿಮಗೆ ಒದಗಿರ್ತಕ್ಕಂಥ ಕಡು ಕಷ್ಟಗಳು ಕಳೆದು ಮಾಯವಾಗಿ, ನಷ್ಟಗಳೆಲ್ಲ ಸರಿ ಹೋಗಿ ಲಾಭ, ಆನಂದ, ಸಂತೋಷ, ಹಾಗೆ ನಿಮ್ಮಲ್ಲಿ ಒಂದು ಚೈತನ್ಯ ಲವಲವಿಕೆ ಕೂಡ ತರುತ್ತೆ. ಹಾಗಾಗಿ ಬೆಳಗಿನ ಜಾವ 4 ಗಂಟೆಗೆ ಎದ್ದು ಈ ಮಂತ್ರವನ್ನು ಹೇಳಬೇಕು. 4 ಗಂಟೆ ವಿಶೇಷತೆ ಅದು ಬ್ರಾಹ್ಮಿ ಮುಹೂರ್ತ, ವಿಶೇಷವಾಗಿ ಫಲದಾಯಕವಾಗಿರುತ್ತದೆ. ದೈವಗಳು ಸಂಚಾರ ಮಾಡ್ತಕ್ಕಂಥ ಸಮಯ ಎಂಬುದಾಗಿ ನಾವು ನೋಡ್ತೇವೆ. ಹಾಗೆ ಆ 4 ಗಂಟೆಯಲ್ಲಿ ಎಲ್ಲವೂ ಕೂಡ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಅಥವಾ ನಿಮ್ಮ ದೇಹದಲ್ಲಿರ್ತಕ್ಕಂಥ ಶಕ್ತಿಗಳು ಸಂಚಲನ ಆಗ್ತಕ್ಕಂಥ ಸಮಯ ಎಂಬುದಾಗಿ ಹೇಳ್ತೀವಿ 3:30 4 ಗಂಟೆ. ಹಾಗಾಗಿ ಅದು brahma muhurta, ಬ್ರಾಹ್ಮಿ ಮುಹೂರ್ತ, ಅದಕ್ಕೆ ಆದಂಥ ಒಂದು ಬಹಳಷ್ಟು ಚೈತನ್ಯ ಅನ್ನೋದು ಶಾಸ್ತ್ರಕಾರರು, ನಮ್ಮ ಋಷಿಮುನಿಗಳು ಎಲ್ಲರೂ ಕೂಡ ನೀಡಿದ್ದಾರೆ. ಆ ಸಮಯದಲ್ಲೇ ಎಲ್ಲವೂ ಕೂಡ ನಗ ಮೃಗ ಖಗ ಪಕ್ಷಿಗಳೆಲ್ಲವೂ ಕೂಡ ಹಾಡ್ತವೆ, ಕುಣಿತವೆ, ಕಾಯಕಕ್ಕೆ ಹೋಗ್ತವೆ. ಅಂದರೆ ಮನುಷ್ಯ ಮಾತ್ರ ಬಿದ್ದಿರ್ತಾನೆ. ಇತ್ತೀಚಿನ ದಿನಮಾನಗಳಲ್ಲಿ, ಹಿಂದೆಲ್ಲ 4 ಗಂಟೆಗೆ ಹೇಳ್ತಾ ಇದ್ರು. ಆದರೆ ಇತ್ತೀಚೆಗೆ ಬದಲಾದಂಥ ಘಟ್ಟದಲ್ಲಿ, ಬದಲಾದಂಥ ಕಾಲ ಸಂದರ್ಭದಲ್ಲಿ ನಾಗರಿಕತೆ ಏನೋ ಒಂದು ಆಗ್ಬಿಟ್ಟಿದೆ. ಈಗ ಪರಿಸ್ಥಿತಿ ಸಂದರ್ಭ ಅವರು ಹೇಳುವಂಥ ಸಮಯನೇ ಇಲ್ಲ, ಆ ರೀತಿಯಲ್ಲಾಗಿದೆ. ಆದರೂ ಕೂಡ ಒಂದಷ್ಟು ಜನ ಹೇಳ್ತಾರೆ ವ್ಯಾಯಾಮ ಅದು ಇದು ಮಾಡ್ತಾರೆ. ಆ ಸಂದರ್ಭದಲ್ಲಿ ಮಾಡಿದರೆ ಅವರು ಶಕ್ತಿವಂತರಾಗ್ತಾರೆ, ಬಹಳಷ್ಟು ಒಂದು ಅನುಷ್ಠಾನಗಳು ಬದ್ಧರಿರ್ತಾರೆ ಎಂಬುದಾಗಿ ನಾವು ನೋಡ್ಬೋದು. ಸರಿ, ಈ ಮುಂಜಾನೆ 4 ಗಂಟೆಗೆ ಈ ಆಂಜನೇಯ ಸ್ವಾಮಿಯ ಮಂತ್ರವನ್ನು ತಾವು ಪಠನೆ ಮಾಡಿ, ಪ್ರತಿನಿತ್ಯ ಮಾಡಿ. ಖಂಡಿತ ಇದರಿಂದ ನಿಮ್ಮ ಜೀವನದಲ್ಲಿ ಮಹತ್ತರವಾದಂತಹ ಬದಲಾವಣೆಗಳು ನಡೆಯುತ್ತೆ ಎಂಬುದಾಗಿ ನಿಖರವಾಗಿ ಹೇಳುತ್ತಾ ಇದ್ದೇನೆ. ಹಾಗೆ ಇದು ಸಾಧ್ಯವಾಗಿದೆ, ಬಹಳಷ್ಟು ಜನ ಮಾಡಿದ್ದಾರೆ, ನಿಖರ ಫಲಿತಾಂಶ ಕೂಡ ಪಡೆದಿದ್ದಾರೆ. ಹಾಗೆ ಆ ಫಲಿತಾಂಶದಿಂದ ಅವರ ಬದುಕನ್ನು ರೂಪಿಸ್ಕೊಂಡಿದ್ದಾರೆ. ಹಾಗಾಗಿ ಇದು 100ಕ್ಕೆ 100 ಸತ್ಯವಾಗಿರ್ತಕ್ಕಂಥ ಪರಿಹಾರ. ತಾವು ಇದನ್ನು ಮಾಡಬಹುದಾಗಿದೆ. ಮಂತ್ರ ಸ್ವರೂಪ ಹೀಗಿದೆ. ಓಂ ನಮೋ ಹನುಮತೆ ರುದ್ರಾವತಾರಾಯ ವಜ್ರದೇಹಾಯ ವಜ್ರನಖಾಯ ವಜ್ರ ಸುಖಾಯ ವಜ್ರ ರೋಮಣ ವಜ್ರ ನೇತ್ರಾಯ ವಜ್ರ ದಂತಾಯ ವಜ್ರಕರಾಯ ವಜ್ರ ಭಕ್ತಾಯ ರಾಮದೂತಾಯ ನಮ. ಬಹಳ ಸುಲಭವಾಗಿರ್ತಕ್ಕಂಥ ಹನುಮಾನ್ ಅಥವಾ ಆಂಜನೇಯ ಸ್ವಾಮಿಯ ಅಥವಾ ಮಾರುತಿ ದೇವನ ಮಂತ್ರ ಇದು. ಬೆಳಗಿನ ವೇಳೆ 3:30 4 ಗಂಟೆ ಸುಮಾರಿಗೆ ಬ್ರಹ್ಮ ಮುಹೂರ್ತದಲ್ಲಿ ಇದನ್ನು ತಾವು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಬಾರಿ ಪಠನೆ ಮಾಡ್ಬೋದು. ಕೊನೆಯ ಪಕ್ಷ ಒಂದು 3 ಬಾರಿ ಹೇಳಿಕೊಂಡ್ರೂ ಸಾಕು. ಆ ದಿನ, ಆ ಗಳಿಗೆ, ಆ ಸಂದರ್ಭ ವಿಶೇಷವಾಗಿ ನಿಮ್ಮದೇ. ನಿಮ್ಮ ಜೀವನದಲ್ಲಿ ಒದಗಿರ್ತಕ್ಕಂತಹ ಕಡು ಕಷ್ಟಗಳು ಕಳೆದು, ಆ ಕಷ್ಟಗಳನ್ನು ತೊಳೆದು ನೀವು ಮುಂದಕ್ಕೆ ಬರ್ತೀರ, ಮೇಲಕ್ಕೆ ಹೋಗ್ತೀರ. ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ, ದಾರಿ ಆಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ.
ಮತ್ತೊಮ್ಮೆ ನಾನು ಮಂತ್ರವನ್ನು ಹೇಳ್ತಾ ಇದ್ದೀನಿ, ಸರಿಯಾಗಿ ಆಲಿಸಿ. ಓಂ ನಮೋ ಹನುಮತೆ ರುದ್ರಾವತಾರಾಯ ವಜ್ರ ದೇಹಾಯ ವಜ್ರ ನಖಾಯ ವಜ್ರ ಸುಖಾಯ ವಜ್ರ ರೋಮಣೋ ವಜ್ರ ನೇತ್ರಾಯ ವಜ್ರದಂತಾಯ ವಜ್ರಕರಾಯ ವಜ್ರ ಭಕ್ತಾಯ ರಾಮದೂತಾಯ ನಮಃ. ಅಂದರೆ ಈ ಮಂತ್ರದ ಶಕ್ತಿನೇ ಅಷ್ಟಿರುತ್ತೆ. ಹೇಳ್ಕೊಳ್ಳುವಾಗಲೇ ಹೇಗೆ ನೀವು ಅದನ್ನು ಬೆಳಗಿನ ಜಾವ ಒಂದು 4 ಗಂಟೆಗೆ ಮಾಡ್ತೀನಿ ಅಂದರೆ ಅದರ ಒಂದು ವಿಷಯನೇ ಬೇರೆ ಇದೆ. ನೀವು ಸಾಧಾರಣ ಸಮಯದಲ್ಲೇ ಒಂದೆರಡು ಬಾರಿ ಹೇಳಿ ನಿಮ್ಮಲ್ಲಿ ಒಂದು ಪಾಸಿಟಿವ್ ಅನ್ನೋದು ಕಾಣುತ್ತೆ. ಅದೇ ಬೆಳಗಿನ ಜಾವ ಮಾಡೋದ್ರಿಂದ ಎಷ್ಟು ನಿಖರವಾದಂಥ ಫಲಿತಾಂಶ ಪಡಿಬೋದು. ಯಾವ ರೀತಿಯಲ್ಲಿ ಇದನ್ನು ನೀವು ಅರ್ಥೈಸ್ಕೊಳ್ತಿದ್ರೆ ಅರ್ಥೈಸ್ಕೊಳ್ಳಿ. ಆದರೆ ಖಂಡಿತವಾಗಿ ಈ ಒಂದು ನಿಯಮವನ್ನು ಎಷ್ಟು ಬಾರಿನಾದರೂ ಹೇಳ್ಕೊಳ್ಳಿ, ಅಥವಾ 3 ಬಾರಿ ಕನಿಷ್ಠ ತಾವು ಹೇಳ್ಕೊಂಡ್ರೂ ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತವಾದಂತಹ ಬದಲಾವಣೆ, ಕಷ್ಟಗಳಿಂದ ಹೊರಗಡೆ ಬಂದು ಒಳ್ಳೆಯ ಜೀವನ ಅನ್ನೋದು ಪ್ರಾಪ್ತಿಯಾಗುತ್ತೆ. ಅದು ಮಾತ್ರ 100ಕ್ಕೆ 100 ಭಾಗ ನಿಶ್ಚಿತವಾಗಿರ್ತಕ್ಕಂಥ ನನ್ನ ಮಾತು, ವಾಗ್ದಾನ ಕೂಡ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಬಹಳ ಸುಲಭವಾಗಿರ್ತಕ್ಕಂಥ ಮಂತ್ರ ಸ್ವರೂಪ, ಖಂಡಿತ ಮಾಡಿ. ಇದರಿಂದ ಉತ್ತಮವಾದಂಥ ಫಲಿತಾಂಶ ಕೂಡ ತಾವು ಪಡಿಬೋದಾಗಿದೆ. ಹಾಗೆ ನಿಮಗೇನಾದರೂ ಸಮಸ್ಯೆಗಳಿದ್ದರೆ ಅಥವಾ ವಿಷಯಗಳು ಏನಾದರೂ ಮುಕ್ತ ಸಮಾಲೋಚನೆ ಮಾಡಬೇಕಾದಂಥದ್ದು ಏನಾದರೂ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂಥ ನಂಬರ್ಗೆ ಕರೆ ಮಾಡಿ ಸಮಾಲೋಚನೆ ಕೂಡ ಮಾಡ್ಬೋದು. ಅಥವಾ ನೀವು ನೇರವಾಗಿ ಭೇಟಿಯಾಗಬೇಕಂದ್ರೆ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ. ಬರೋವಾಗ ಮೊದಲೇ ಭೇಟಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.